ಮತ್ತೇನು ಚೇಂಜಸ್ ಅನ್ನಿಸ್ತಾ ಇದೆ ಸರ್ ಈಗ? ಜೀವನ
ಸರ್ ಚೇಂಜಸ್ ಅಂದ್ರೆ ಆರಾಮ್ ಆರಾಮಿದ್ದೀನಿ ಈಗ.
ಆರಾಮಿದ್ದೀರಾ?
ಹ್ಮ್ ಫುಲ್ ಮೊದಲು ಪ್ರೆಷರ್, ವರ್ಕ್ ಪ್ರೆಷರ್ ಇರೋದು, ಟೆನ್ಷನ್ ಟೆನ್ಷನ್ ಇರೋದು, ಎಲ್ಲರ ಮೇಲೆ ರೇಗ್ತಾ ಇದೆ.
ಹ್ಞೂ B P.
ನಿಜ ಹೇಳ್ಬೇಕು ಅಂದ್ರೆ ಮಕ್ಕಳು, ಮನೆ, ಫ್ಯಾಮಿಲಿ ಜೊತೆ ಎಲ್ಲ.
ಹೌದು ಸರ್, ಹೌದು. ಹ್ಞೂ ಹ್ಞೂ ಹ್ಞೂ
ಈಗೇನಿಲ್ಲ, ಹೌದಾ ಏನೋ ಇಶ್ಯೂ ಬಂತ, ಸರಿ ಆಯ್ತು ಮಾಡೋಣ ಬಿಡು, ಆ ಥರ ಅನ್ಕೊಂಡಿದ್ದೀನಿ.
ಅಷ್ಟೇ ಸರ್.
ಹ್ಮ್
ಹೌದು ಸರ್, ಎಲ್ಲ ನಮ್ಮೆಲ್ಲ ಇರುತ್ತೆ ಸರ್ ಎಲ್ಲ. ಯಾಕಂದ್ರೆ ಈಗ ನಾನೊಂದು ಹೇಳ್ತೀನಿ ಸರ್, ಮನುಷ್ಯನಿಗೆ ನೆಮ್ಮದಿ ಅನ್ನೋದು ಸಿಕ್ಬಿಡ್ತಪ್ಪ ಅಂದರೆ ಯಾರೇನಾದ್ರು ಮಾಡ್ಕೊಳ್ಳಿ, ಯಾಕೆ ನಮ್ಗೆ ಹಿಂಗೆ ಅನ್ಸ್ಬಿಡುತ್ತೆ.
ಹ್ಮ್ ಹ್ಮ್ ಹೌದು ಹೌದು,
ನೆಮ್ಮದಿ ಮೇ ಮೇನ್ ನಮ್ಗೆ ಆರೋಗ್ಯ ಬೇಕು ಸರ್, ಅಷ್ಟೇ. ನಾವು ಹ್ಯಾಪಿಯಾಗಿರ್ಬೇಕು ಜೀವನದಲ್ಲಿ.
ನಿಜ.
ಹಾಂ, ಮೇನ್ ನಾವು ತಿಂದುಂಡು ನಮ್ಗೆ ಇಷ್ಟ ಬಂದಂಗೆ ನಾವು ಜೀವನ ಮಾಡ್ತೀವಿ ನೋಡಿ, ಅದು ಒಂದು ಇದ್ರಲ್ಲಿ ಸಿಗೋದು.
ಹ್ಮ್ ಹಾ.
ಬಟ್ ಏನು ಆ್ಯಕ್ಷನ್ ಸೇಮ್.
ಏ ಸರ್, ಇನ್ನೊಂದು ಹೇಳೋದು ಮರ್ತೆ ಸರ್ ನಿಮ್ಗೆ.
ಏಕೆ?
ನಾನ್ ಮಧ್ಯಾಹ್ನ ಒಂದು ಅಬ್ಸರ್ವ್ ಮಾಡಿದೆ, ಲೈಕ್ ನಾನ್ ಜಸ್ಟ್ ಹಂಗೇನೆ ಫ್ಲೋರ್ ವಾಕ್ ಇರುತ್ತೆ ನಮ್ದು, ಸೊ ಏನೋ ಇಶ್ಯೂಸ್ ನೋಡೋಣ ಅಂತ.
ಹ್ಞೂ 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 ಹ್ಞೂ
ಫಸ್ಟ್ ನಂದು ಕಣ್ಣು ಮಂಜಾಗ್ತಾ ಇತ್ತು, ಅಂದ್ರೆ ದೂರದ್ದು ಫಾಂಟ್ಸ್ಗಳು ಸರಿಯಾಗಿ ಕಾಣ್ತಿರ್ಲಿಲ್ಲ.
ಓಕೆ.
ಈಗ ಒಂದ್ ಸ್ವಲ್ಪ ಇಂಪ್ರೂವ್ ಆದಂಗೆ ಕಾಣ್ ಅನಿಸ್ತಾ ಇದೆ. ಮಧ್ಯಾಹ್ನ ಅನಿಸ್ತು ನನಗೆ, ಏ ಇಂಪ್ರೂವ್ ಆಗಿದೆಯಾ ಅಂತ ಅನಿಸ್ತಾ ಇತ್ತು.
ಹ್ಞೂ ಹ್ಞೂ <laughs> ಆಗತ್ತೆ ಸರ್, ಹಂಡ್ರೆಡ್ ಪರ್ಸೆಂಟ್ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್
ಯಾಕಂದರೆ ಹೆಂಗೆ ನಮ್ಮದು ಈಗ ಡಯಾಬಿಟಿಕ್ ರಿವರ್ಸ್ ಆಗಕ್ಕೆ ಸ್ಟಾರ್ಟ್ ಆಗುತ್ತಲ್ಲ ಸರ್, ಆಟೋಮೆಟಿಕ್ಕಾಗಿ ನಮ್ಮದು ವಿಷನ್ ಪ್ರಾಬ್ಲಮ್ ಇಂಪ್ರೂವ್ ಆಗಕ್ಕೆ ಸ್ಟಾರ್ಟ್ ಆಗುತ್ತೆ.
ಹ್ಮ್
ನಂದು ಹಂಗೆ ಇತ್ತು ಸರ್ ಸೇಮ್ ಮೊದಲು.
ಹಾ ಓಕೆ.